ಬಹುಶಃ ಇವತ್ತು ನಮ್ಮ ಸರ್ಕಾರದ ಪೊಲೀಸ್ ಇಲಾಖೆಯವರು ಇವತ್ತು ಇಷ್ಟು ದೊಡ್ಡ ಮಟ್ಟದ ಆ ಒಂದು ಡ್ರಗ್ ಮಾಫಿಯಾವನ್ನು ಭೇದಿಸಿ, ಅದು ಕೂಡ ನಾನು ಮಂಗಳೂರಿನ ಪೊಲೀಸ್ನ ಎಲ್ಲ ಅಧಿಕಾರಿ ಮತ್ತು ಆ ಸಿಬ್ಬಂದಿ ವರ್ಗದವನ್ನು ಕೂಡ ತಳಮಟ್ಟದ ಕೆಲಸ ಮಾಡಿದ್ದಾರೆ, ಎಲ್ಲ ಪರವಾಗಿ ಅಭಿನಂದಿಸ್ತೇನೆ. ಯಾಕೆ ಮಂಗಳೂರಿನಿಂದ ಬಂದ ಈ ಒಂದು ದಿವಸದಾದಂತಲ್ಲ, ಹಲವಾರು ಸಮಯ ಅತ್ಯಂತ ತಾಳ್ಮೆಯಿಂದ ಮತ್ತು ಅತ್ಯಂತ ಬದ್ಧತೆಯಿಂದ, ಯಾಕೆ ಫಸ್ಟ್ ಅದು ಹದಿನೈದು ಗ್ರಾಮಿಂದ ಪ್ರಾರಂಭ ಆಗಿ ಆರೂವರೆ ಕೆ ಜಿಯಿಂದ ಪ್ರಾರಂಭ ಆಗಿ ಮೂರನೇ ಹಂತದಲ್ಲಿ ಇವತ್ತು ಆ ಮೂಲ ಎಲ್ಲಿದೆ ಅಂತ ಹಿಡಿದಿಟ್ಟಿದ್ದಾರೆ. ಅದಕ್ಕಾಗಿ ಎಂದು ಬಾಚ ಮಂಗಳೂರು ಕಡೆ ಜಾಸ್ತಿ, ಮಂಗಳೂರು ಕಡೆ ಜಾಸ್ತಿ. ಬಹುಶಃ ನಿಮ್ಗೆಲ್ಲ ಸ್ಪಷ್ಟವಾಗುತ್ತದೆ ಈಗ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಅಲ್ಲಿಂದ ಇವತ್ತು ಸ್ಪ್ಲಿಟ್ ಆಗ್ತದೆ ಅಂತ ಹೇಳಿ ನಾನು ಬಹುಶಃ ನಿಮ್ಮೆಲ್ಲ ಅಭಿನಂದಿಸಿಕೊಂಡು ಮತ್ತು ಆ ಪೊಲೀಸ್ನ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳನ್ನು ಅಭಿನಂದಿಸಿಕೊಂಡು ನಾನು ಬಹುಶಃ ಇದು ಎಲ್ಲಿಂದ ಈಗ ಡೆಲ್ಲಿಯಿಂದ ಇದು ಬರಬೇಕಾದ್ರೆ ಅಲ್ಲೇ ಏರ್ಪೋರ್ಟ್ನಲ್ಲಿ ಇದು ಒಳ ಸಂಚು ನಡೆಸಿಕೊಂಡೇ ಒಳ ಒಪ್ಪಂದ ಮಾಡಿಕೊಂಡೇ ನಿಗದಿತವನ್ನು ನಡೀತದೆ. ಮತ್ತು ಇಲ್ಲಿ ಬಂದು ಇಲ್ಲಿ ಯಾರ್ಯಾರು ಅದು ಪೆಡ್ಲರ್ ಇದ್ದಾರೆ, ಸೊ ಸಂಪೂರ್ಣವಾಗಿ ಸ್ಟಾರ್ಟಿಂಗ್ ಎಂಡ್ ತನಕ ಈ ಕೇಸನ್ನು ಹಿಡ್ಕೊಂಡು ಹೋಗಿ ಒಂದು ಅಂತಿಮ ತಾರ್ಕಿಕ ಅಂತ ಅಂತಂದ್ರೆ ಇನ್ನು ಪೆಡಲ್ ಮಾಡುವವರಿಗೆ ಕೂಡ ಸ್ವಲ್ಪ ಪೆಡಲ್ ಹೆದರಿಕೆ ಆಗ್ತದೆ. ಬಹುತೇಕದಲ್ಲಿ ಇದನ್ನು ನಮಗೆ ನಿಭಾಯಿಸಲಿಕ್ಕೆ ಸಾಧ್ಯವಾಗುವಂಥ ಕೆಲಸ ಮಾಡಿಕೊಂಡು ಬಹುಶಃ ನಿನ್ನೆ ತಾನೇ ಆ ಟಾಲ ಝೀರೋ ಟಾಲರೆನ್ಸ್ ಬಗ್ಗೆ ತಾವು ಹೇಳಿದ್ದೀರ, ಇದಕ್ಕೆಲ್ಲ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಇಡೀ ಸದನ ಅದಕ್ಕೆ ಸಹಕಾರ ಕೊಡ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸಿ.
ಆ, ನಮ್ಮ ಮಂಗಳೂರಿನ ಪೊಲೀಸ್ನವರು ಆಮ್, ಮೊನ್ನೆ ದಿವಸ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಎಮ್ ಡಿ ಎಮ್ ಎ ಅಂತ ಡ್ರಗ್ಸನ್ನು ಹಿಡಿದಿದ್ದಾರೆ. ಬಹಳ ದಿವಸದಿಂದ ಇದನ್ನು ಟ್ರ್ಯಾಕ್ ಮಾಡಿಕೊಂಡು ಡೆಲ್ಲಿಯಿಂದ ಬರ್ತಕ್ಕಂಥದ್ದನ್ನು ಹಿಡಿದಿದ್ದಾರೆ. ಬಹುಶಃ ಇದು ಆ, ಇಡೀ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಮೊತ್ತದ ಒಂದೇ ಬಾರಿ ಸಾವಿರಾರು ಕೋಟಿ ರೂಪಾಯಿದು ಹಿಡಿದಿದ್ದಾರೆ. ಆದರೆ ಒಂದೇ ಬಾರಿ ಇಷ್ಟೊಂದು ಆ, ಮೊತ್ತದ ಡ್ರಗ್ಸನ್ನು ಹಿಡಿದಿರ್ತಕ್ಕಂಥ ಇದು ಇದೇ ಮೊದಲು. ಅದಕ್ಕೆ ನಾನು ಆ, ಸದನಕ್ಕೆ ತಿಳಿಸ್ತಾ ಇದ್ದೇನೆ. ಜೊತೆಗೆ ಅವರಿಗೆ, ನಮ್ಮ ಅಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.